ಉದ್ಯಮಿಯ ಗನ್ನಿಂದ ಮಿಸ್ಫೈರಿಂಗ್, JayalakshmiSilksನ ಓರ್ವ ಸಿಬ್ಬಂದಿಗೆ ಗಾಯ. ಉಡುಪಿಯ bannanje ಯಲ್ಲಿರುವ ಪ್ರತಿಷ್ಠಿತ JayalakshmiSilksನಲ್ಲಿ ಉದ್ಯಮಿಯೊಬ್ಬರ pistol ನಿಂದ missfire ಆದ ಪರಿಣಾಮ ಮಳಿಗೆಯ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಡಿಸೆಂಬರ್ ಮೂವತ್ತರ ಮಧ್ಯಾಹ್ನ ಸರಿಸುಮಾರಿಗೆ ಉಡುಪಿಯ bannanje ಯಲ್ಲಿರುವ ಪ್ರತಿಷ್ಠಿತ JayalakshmiSilksನ ಮಳಿಗೆಯ ಶೌಚಾಲಯದಲ್ಲಿ ಅಲ್ಲಿನ ಸಿಬ್ಬಂದಿಗೆ pistol ಸಿಕ್ಕಿದೆ. ತೂಕವಿದ್ದ ಅದನ್ನು ಆತ ಅಸಲಿಯೋ ನಕಲಿಯೋ ಎಂದು ತಿಳಿಯದೆ ಅನುಮಾನ ಬಂದು ತನ್ನ ಜೇಬಿಗಿಳಿಸಿಕೊಂಡು ತರುತ್ತಿರುವಾಗ ವಿಚಾರ ತಿಳಿದ ಮತ್ತೊಬ್ಬ ಸಿಬ್ಬಂದಿ ಆತನ ಜೇಬಿಗೆ ಕೈ ಹಾಕಿ ಬಲವಂತವಾಗಿ pistol ಹೊರತೆಗೆಯುವ ಭರದಲ್ಲಿ ಅದರ ಟ್ರಿಗರ್ ಎಳೆದಿದ್ದಾನೆ. ಟ್ರಿಗರ್ ಒತ್ತಿದ ಕೂಡಲೇ bullet ನ ಕಾರ್ಟ್ರಿಡ್ಜ್ ಕೇಸ್ ಮಾತ್ರ ಹೊರಬಂದು ಅದು ಅಸಲಿ ಎಂಬುದು ಕಂಡುಬಂದಿದೆ. ಇವರಿಬ್ಬರ ಕುಚೇಷ್ಟೆಯನ್ನು ನೋಡುತ್ತಿದ್ದ ಮತ್ತೊಬ್ಬ ಇದು ಅಸಲಿ pistol ಎಂದು ಗೊತ್ತಾದ ಮೇಲೂ ಕೂಡ ಇವರ ಕೈಯಿಂದ ಕಸಿದುಕೊಂಡು ಹುಡುಗಾಟಿಕೆ ಎಂಬಂತೆ ಫೈರ್ ಮಾಡಿದ್ದಾನೆ. ಆಗ ಗುಂಡು ಸ್ಥಳದಲ್ಲಿದ್ದ ಮತ್ತೊಬ್ಬ ಸಿಬ್ಬಂದಿಯ ತೋಳು ಸೀಳಿಕೊಂಡು ಗೋಡೆಗೆ ಅಪ್ಪಳಿಸಿದೆ. ಗಾಯಗೊಂಡು ರಕ್ತದ ಮಡುವಿನಲ್ಲಿದ್ದ ಸಿಬ್ಬಂದಿಯನ್ನು ತಕ್ಷಣವೇ ಉಡುಪಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ. ವಿಷಯ ತಿಳಿದ ಕೂಡಲೇ ಉನ್ನತ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಜೊತೆಗೆ ಬಾಂಬ್ ಪತ್ತೆ ಮತ್ತು ವಿಲೇವಾರಿ ತಂಡ ಹಾಗೂ ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ಆಗಮಿಸಿ pistol ನಿಷ್ಕ್ರಿಯಗೊಳಿಸಿ ಜೀವಂತ ಗುಂಡುಗಳನ್ನು ಹೊರತೆಗೆದು ವಶಪಡಿಸಿಕೊಂಡಿದ್ದಾರೆ. ನಂತರ ಮಳಿಗೆಯಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಅನುಮಾನಾಸ್ಪದ ವ್ಯಕ್ತಿಯನ್ನು ಪತ್ತೆ ಹಚ್ಚಿ ತನಿಖೆ ಕೈಗೊಂಡಿದ್ದಾರೆ. ಈ ಹಿಂದೆ ಕೂಡ ಭೂಗತ ಪಾತಕಿಗಳಿಂದ JayalakshmiSilksನ ಮಳಿಗೆಯಲ್ಲಿ ಗುಂಡಿನ ದಾಳಿಯಾಗಿತ್ತು ಎಂಬುದು ಕೂಡ ತಿಳಿದು ಬಂದಿದೆ. ಅಸಲಿಗೆ ಮಳಿಗೆಯಲ್ಲಿ ಸಿಕ್ಕ pistol mangaluru ಇನ ವ್ಯಕ್ತಿಗೆ ಸಂಬಂಧಿಸಿದ್ದಾಗಿದ್ದೆಂದು ತಿಳಿದು ಬಂದಿದೆ. pistol ಆತ್ಮರಕ್ಷಣೆ ಉದ್ದೇಶಕ್ಕಾಗಿಯೋ ಅಥವಾ ಹತ್ಯೆ ಮಾಡಲು ತರಲಾಗಿತ್ತು ಎಂಬುದು ಪೊಲೀಸರ ತನಿಖೆಯಿಂದಷ್ಟೇ ಬಯಲಾಗಬೇಕಾಗಿದೆ.
JAYAVIJAYA NEWS, ಸರ್ವರ ಹಿತರಕ್ಷಣೆಗಾಗಿ.